ಎಲ್ಲರಿಗೆ ಬೆಳಗಿನ ಶುಭೋದಯ ರೀ. ಸುನೀತಾ kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ವಿಡಿಯೋ ಸ್ಟಾರ್ಟ್ ಆಗೋಕ್ಲೆ ಎಲ್ಲರೂ ತಪ್ಪದೆ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ನಮ್ದು ಸಣ್ಣದೊಂದು ಗಾರ್ಡನ್, ಹೂವಿನ ಗಿಡಗಳು ಜಾಸ್ತಿ ಹಚ್ಚೇವ್ರಿ. ಒಂದು ಸ್ವಲ್ಪ ಕರಿಬೇವು ಗಿಡ, ಹೂವಿನ ಗಿಡ ಇಂಥವು ಒಂದು ಸ್ವಲ್ಪ ಜಾಸ್ತಿ ಹಚ್ಚೇವಿ. ನಾನು ಡೈರಿ ಫಾರ್ಮ್ ಕಡೆ ಬಂದು ನೋಡ್ರಿ. ಬೆಳಗ್ಗೆ ಟೈಮ್ ಇವಾಗ 8 ಗಂಟೆ ಆಗೈತಿ. ಬೆಳಗ್ಗೆ ಅಂಗಳ ಬಾಗ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಡೈರಿ ಫಾರ್ಮಿಗೆ ಬಂದೆ. ಸುಜ್ಜು ನೋಡ್ರಿ ಸೈಕಲ್ ಹಿಡ್ಕೊಂಡು ನಿಂತಾನ. ಅವಂಗೆ ಸೂಟಿ ಇದ್ರೆ ಸಾಕು ಸ್ಕೂಲ, ಸೈಕಲ್ ಕಡೆನ ಲಕ್ಷ ರೀ ಅವಂಗೆ. ಹೊಸ ಸೈಕಲ್ ಕೊಡ್ಸೋಣ ಆತನ, ಕೊಡ್ಸಿಲ್ರಿ ನಾವು, ಹಳೆ ಸೈಕಲನ್ನು ಹೊಡೆಯಾತನ. ಬಸಣ್ಣ ಹಿಂಡಾತನ. ಇನ್ನೊಂದು ಲಾಸ್ಟ್ ಆಕಳ ಐತಿ, ಹಿಂಡಾಕತ್ತಾನ.
ಏನ್ ಮಾಡತ್ತಿ ಗೌರಿ?
ಇದು ಗಿರ್ ಆಕಳ ಇನ್ನೂ ಹಿಂಡಿಲ್ರಿ. ಅವಿಷ್ಟು ಆಕಳ ಹಿಂಡೋದು ಮುಗಿಸಿದ ಮೇಲೆ ಲಾಸ್ಟಿಗೆ ಹಿಂಡ್ತಾರ. ಅಂದ್ರೆ ಇವ್ನ ಮನೆಗೆ ಇಟ್ಕೋತೇವಲ್ಲ, ಅದಕ್ಕೋಸ್ಕರ ಲಾಸ್ಟ್ ಹಿಂಡ್ತಾನ. ನಾವು ಊರಿಗೆ ಬಂದೇವು ನೋಡ್ರಿ. ಮಕ್ಳು ಸ್ಕೂಲ್ ಸೂಟಿ ಇತ್ತು, ನಿನ್ನೆ ಈವ್ನಿಂಗ ಊರಿಗೆ ಬಂದ್ವಿ. nagarapanchami ಹಬ್ಬ, ಅದಕ್ಕೋಸ್ಕರ ಊರಿಗೆ ಬಂದ್ವಿ. ಎಲ್ಲರಿಗೂ nagarapanchami ಹಬ್ಬದ ಶುಭಾಶಯಗಳು ರೀ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ನಾಗಪ್ಪ ಅಂತ ನಾ ನನ್ನ ಕಡೆಯಿಂದ ಆಶಿಸ್ತೇನೆ ರೀ. ಬರ್ರಿ, ನನ್ನ ವಿಡಿಯೋ ಇವತ್ತು ಯಾವ ಥರ ಇರುತ್ತಂತ ವಾಚ್ ಮಾಡಿರಿ. ನಮ್ಮ ಸೈಡ್ ಮನೆಯಲ್ಲಿ ರಿಲೇಷನ್ ಒಳಗೆ ಅಂದ್ರೆ ಅಂತಂಬ್ರ ಅಂತಾರಲ್ರಿ, ಹಂಗೆ ಮದುವೆ ಆದ್ರೆ ಹಾಲು ಒಯ್ಯೋದು ಇಲ್ಲ, ಉಂಡೆ ಕಟ್ಟಂಗಿಲ್ಲ ರೀ, ನಾವು ಹಾಲು ಒಯ್ಯಂಗಿಲ್ಲ. ಹಂಗೆ ಈ ಸತಿ ನಮ್ಮ ಫ್ಯಾಮ್ಲಿ ಒಳಗೆ ಮದುವೆ ಆಗೈತೆ ರೀ. ಅದಕ್ಕೋಸ್ಕರ ನಾವು ಈ ಸತಿ ಹಾಲು ಒಯ್ಯೋದು ಅಷ್ಟು ಗ್ರ್ಯಾಂಡಾಗಿ ಮಾಡೋದಿಲ್ಲ. ಅಂದ್ರೆ ಸಿಂಪಲ್ಲಾಗಿ ಎಡೆ ಮಾಡಿ ಅಷ್ಟು ಮನೆಯಲ್ಲೇ ಮಾಡ್ತೇವೆ ರೀ. ಅದಕ್ಕೋಸ್ಕರ ನಾವು ಈ ಸತಿ ಉಂಡೆ ಕಟ್ಟಿಲ್ಲ. ಆಮೇಲೆ ಬೇಕಂದ್ರೆ ತಿನ್ನಕ್ಕೆ ಮಾಡ್ಕೋಬೋದು, ಆದ್ರೆ ಹಾಲು ಒಯ್ಯಕ್ಕೆ ಅಂಥೇಳಿ ಉಂಡೆ ಕಟ್ಟಿಲ್ಲ. ಸಿಂಪಲ್ಲಾಗಿ ದೇವ್ರ ಪೂಜೆ ಅಂತೂ ಬಿಡಬಾರ್ದು ರೀ. ನೈವೇದ್ಯ ಮಾಡೋದು, ಪೂಜೆ ಮಾಡೋದು ಅಷ್ಟನ್ನು ಮಾತ್ರ ಮಾಡ್ಕೊಳಕತ್ತೇವಿ. ದೊಡ್ಡ ಹಬ್ಬ ಅಲ್ಲ, ಅಷ್ಟನ್ನು ಮಾತ್ರ ಮಾಡ್ಕೋತೇವೆ ರೀ. ಆದ್ರೆ ಉಂಡೆ ಕಟ್ಟೋದು ಈ ಥರ ಏನೂ ಇಲ್ಲರಿ. ನಾವು ಪ್ರತಿ ಸತಿ ಪಂಚಮಿ ದಿವಸನ 4 ಅಥವಾ 5 ಥರ ಉಂಡೆ ಕಟ್ಟಿ ಹಾಲು ಒಯ್ತಿದ್ದೀವಿ ರೀ. ಗುಡಿಗೆ ಹೋಗಿ ಫಸ್ಟ್ ದಿವ್ಸ ಹಾಲು ಒಯ್ದು ಬರ್ತಿದ್ವಿ. ನೆಕ್ಸ್ಟ್ ದಿವಸ ಮತ್ತು ಮನೆಯಲ್ಲಿ ಅಳ್ಳು ಉಂಡೆ ಇಟ್ಟು ಮನೆಯಲ್ಲಿ ಹಾಲು ಒಯ್ತಿದ್ವಿ. ಇವತ್ತು ಮಾತ್ರ ಸಿಂಪಲ್ಲಾಗಿ ಹಾಲು ಒಯ್ಯಾಕತ್ತೇವೆ ರೀ. ನೈವೇದ್ಯಕ್ಕೆ ಒಂದು ಸ್ವಲ್ಪ ಕಡುಬು, ಬಿಚ್ಗಡುಬು ಮಾಡಿಕೊಂಡು ಅಷ್ಟನ್ನು ಮಾತ್ರ ಮಾಡಾತ್ತೀವಿ.
ಜೋಡಿನ ಆಗೈತ್ರಿ ಕರಾರ. ಯಾವಾಗ ನಿಂತ್ರಿ ಅದು? ಏನೋ ವರ್ಷದಾಗಲ್ರಿ, ಒಂದು 8 ತಿಂಗಳು ಆತಲ್ಲ.
ಹ್ಞೂ, ಹೌದು ರೀ. ಅದು ಕರ ಆಕ ಇವು ಎಲ್ಲ ಕುಡಿದಂತೆ ಆತಂತ್ರಿ. ದೋಷ ಶಿರ್ಷನ್ಗೆ ಹೋಗಿದ್ರಲ್ಲ, ಅವಾಗ ಇರಲಿಲ್ಲನ್ರಿ. ಹ್ಞೂ, ಇದು ಹೆಚ್ಚು ಕಮ್ಮಿ ವರ್ಷ ಆಗಕ್ಕೆ ಬಂತು ಬಿಡ್ರಿ ಆತನ. ನಾಳೆ ಬಂದು ನೀನು ಬಂದಿದ್ದವ್ರಿ, ಇವತ್ತು ನಾಳೆ ಬರ್ತಾವೆ. ಬರ್ತಾಳ್ರಿ ಬಿಡ್ರಿ ಸರ್. ಆಯ್ತು, ಬಂದ್ರೆ ಆಗ ಇಲ್ಲಪ್ಪ, ನಾನು ತಗೊಳ್ರಿ.
ರಾಮು.
ಹಿಂಗೆ ನಮ್ಮ ಕಾಯನ ಬಂತ್ರಿ. ಹೊರವನ ಹೊಲ, ಹಣದ ಹೊಲ, ಉಣ್ಣಿಗೂ ಸಂಬಂಧಪಡಿಸ್ತಂತ್ರಿ ಎಣ್ಣೆ. ಅದಕ್ಕೆ ಮಾಡ್ಯಾರ್ರಿ. ಮತ್ತು ಈ ಗುಳ್ಗಿನೂ ಕೊಟ್ಟಾರ್ರಿ, ದಿನ ಹಾಕ್ತೀವಿ ಈಗ ಇವ್ನ. ಈಗಾಗಲೇ ಈಗ ನಿನ್ನೆ ಒಂದು, ಎರಡು, ಮೂರು, ಮೂರು ಕರ ಕಡ್ಡಿ ತುಂಬಿಸಿದ್ರಂತ್ರಿ, ನಿನ್ನೆ ಹಾಕ್ಸಿದ್ರಂತೆ. ಈ ಟೈಮ್ ಏಟ್ ಆತನ್ರಿ?
8 ಗಂಟೆ ಮೇಲೆ ಆಗೈತಿ. ಹಾಲು ಹಾಕಿ ಬಾ, ಹಾಕಿ ಹಾಲು ಹಾಕಿ ಬಂದು ಅದನ್ನ ಆಕಳ ಹಿಂಡ್ಕೊಳ್ಳಿ ಅಂತ.
ಹಾಲು ಹಾಕಿ ಬಂದು ಈಗ ಒಂದು ಹಿಂಡ್ಕೊಂಡ್ರಪ್ಪ ಅಂದ್ರೆ.
ಏ ಸುಜ್ಜು, ಹಿಡಿ ಇಲ್ಲಿ.
ಹ್ಞೂ ಸರ್, ನೀವು ಹಾಂ ಜೀರೋ ಮಾಡಿದ ನಾನು ಈ ಕ್ಯಾನ್ ಇಡ್ತೀನಿ.
2 8.
ನೀವು ಇದನ್ನು ಮಾಡಿರಿ, ಜೀರೋ ಮಾಡ್ರಿ ಅದನ್ನ.
ಮುಂತಕ ಮುಂತಕ. ವಿಡಿಯೋ ಮಾಡಕತ್ತೀವಿ.
ಫ್ರಿಜ್ ಒಳಗೆ ಬೆಣ್ಣೆ ಭಾಳ ಇತ್ತು ರೀ. 2 ದಿವಸ ಕಡ್ದಿದ್ದು ಬೆಣ್ಣೆ ಹಂಗೆ ಇತ್ತು. ನಾನು ಒಲೆ ಹಚ್ಕೊಂಡಿದ್ನೆಲ್ಲ, ಟಿಫಿನ್ ಮಾಡಕ್ಕೆ ಉಪ್ಪಿಟ್ಟು ಮಾಡಿದೆ. ಟಿಫಿನ್ನಿಗೆ ಸಮು ಸುಜು ಎಲ್ಲರೂ ಟಿಫಿನ್ ಮಾಡಿದ್ರು. ಮಾಡಿದ ಮೇಲೆ ನಾನು ಬೆಣ್ಣೆ ಕಾಯಕ್ಕೆ ಇಟ್ಟೇನಿ ರೀ. ಹಾಲೂ ಕಾಯಿಸ್ಕೊಂಡು ತೆಗೆದೆ. ಇವಾಗ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಬಂದು ಮನೆಯೆಲ್ಲ ಕ್ಲೀನ್ ಆಯ್ತು ರೀ. ಮುಗಿಸಿದ್ವಿ. ಮುಗಿಸಿ ಇವಾಗ ಸ್ನಾನ ಮಾಡ್ಕೊಂಡು ಬಂದು ಕಡುಬು ಮಾಡ್ಬೇಕ್ರಿ.
ಇವ ಜೋಳ ರೀ, ಇದು ಎರಡನೇ ಬುಟ್ಟಿ ನೋಡ್ರಿ. ಹಳ್ಳಿ ಹಳ್ಳಿ ಒಳಗೆ ಎಲ್ಲರೂ ಜೋಳ ಉಂಡೆ ಅಳ್ಳ ಹಾಕ್ಸ್ಕೊಳಕ್ಕೆ ಬರ್ತಾರೆ ರೀ ಇವತ್ತು. ಅಂದ್ರೆ ಈಗ ಆಯ್ಗಾರ ಹಿಂಗೆ ಇರ್ತಾರೆ ಹಳ್ಳಿ ಒಳಗೆ, ಬಡಿಗೇರು, ಸ್ವಾಮಿಯಾರು ಹಿಂಗೆ ಬರ್ತಾರೆ. ಅವ್ರಿಗೋಸ್ಕರ ಹಾಕಿಟ್ಟಿದ್ವಿ ಅವನ್ನ. ತುಪ್ಪ ಕಾಯಿಸಿ ರೆಡಿ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಬಸಣ್ಣ ನಾಗಪ್ಪನ ಮಾಡಾತಾನ.
ಹೌದ್ರಾ?
ನಮ್ಮ ಸುಜ್ಜು ನಾಗಪ್ಪನ ಮಾಡಿ ಮಾಡಿ ಅನ್ನಕತ್ನ ರೀ.
ಹ್ಞೂ.
ಕೆರೆಯಂಗಿಂದ ಅರ್ಲ್ ತೊಗೊಂಬಂದು ನಾಗಪ್ಪನ ಮಾಡಾತಾರ.
ಪಟ್ಟಿ ಮಾಡ್ಬೇಕು ಮಲಗಿಸಿದ್ನ.
ನಾನು ಕಡುಬು ಮಾಡಾತೇನೆ ನೋಡ್ರಿ. ಎಲ್ಲ ಕೆಲಸನೂ ಮುಗೀತಿ. ಟಿಫಿನ್ ಮಾಡಿ ಜಳಕ ಮಾಡಿದೆ. ಜಳಕ ಮಾಡಿಕೊಂಡು ಕಡುಬು ಮಾಡಾತೇನಿ. ಇವತ್ತು ಇವನ್ನ ಎಣ್ಣೆ ಕರಿಯಂಗಿಲ್ಲ ರೀ ನಾವು ಕಡುಬು. ಈ ಥರ ನೀರಿಟ್ಟು ಕುದಿಸ್ಕೊಂತೇವಿ, ಅದ್ರೊಳಗೆ ಕುದಿಸ್ಕೊಂತೇವಿ. ಅಂದ್ರೆ ಇವತ್ತು ಯಾಕೆ ಕರ್ದು ಮಾಡಂಗಿಲ್ಲ ಅಂದ್ರಿ, ಇವತ್ತು ನಾಗಪ್ಪಗೆ ಹಾಲು ಇದ್ರಿಂದ ನಾಗಪ್ಪನ ಹೆಡಿ ಕರ್ದಂಗೆ ಅಂಥೇಳಿ ಸಂಪ್ರದಾಯ ಎಲ್ಲರ ಮನೆಯಲ್ಲೂ ಹಂಗೆ ಮಾಡ್ತಾರೆ ರೀ. ಈ ಥರ ಕಡುಬು ಮಾಡಿ ಅವನ್ನ ಕೊರೆದು ಕುದಿಸ್ಕೊಂತೇವ್ರಿ. ಆಮೇಲೆ ಹಂಗೆ ಎಲಿನೂ ಇವನ್ನ ಕುದಿಸ್ಕೊಂಡು ಬೆಲ್ಲದ ಬೇಳೆನೂ ಮಾಡ್ಕೊತಾರ್ರಿ. ಆದ್ರೆ ನಾವು ಕಡುಬು ಮಾಡಾತ್ತೇವಿ. ಮಾಡುವವ್ರು ಹೋಳ್ಗಿನೂ ಮಾಡ್ತಾರ, ಯಾರ್ಯಾರ ಮನ್ಯಾಗ ಹೆಂಗಿರುತ್ತೆ ಹಂಗೆ ಮಾಡ್ತಾರ್ರಿ. ಈಗ ನಾಗಪ್ಪನ ಮಾಡ್ಯಾರ, ಅಮ್ಮ ಪೂಜೆ ಮಾಡಕತ್ತಾರ. ಕಡುಬು ಮಾಡಿ ಕೊಟ್ಟನೆ ಅಂದ್ರೆ ಎಡಿ ಹಿಡಿತಾರ, ಹಾಲು ಒಯ್ಬೇಕು ನೋಡ್ರಿ. ಇವತ್ತು ಹೊಲದಾಗ ಏನೂ ಕೆಲಸ ಮಾಡಂಗಿಲ್ರಿ ನಾವು ರೈತರ. ಭೂಮ್ಯಾಗ ನಾಗಪ್ಪ ಆಡ್ತಿರ್ತಾನ ಅಂತ ಹೇಳಿ ಇವತ್ತು ಹೊಲದಾಗ ಏನೂ ಕೆಲಸ ಮಾಡಂಗಿಲ್ಲ, ಯಾರೂ ಹೋಗಂಗಿಲ್ಲ ಇವತ್ತು ಹೊಲಕ್ಕೆ. ಇವತ್ತು ಫುಲ್ ರಜಾ ನೋಡ್ರಿ ಹೊಲಕ್ಕೆ ಹೋಗೋರಿಗೆಲ್ಲ. ಕಟ್ಟಿನ ಸಾರು ಇನ್ನೂ ಮಾಡಿಲ್ರಿ, ಸಾರು ಒಂದು ಮಾಡ್ತೀನಿ. ಇವ್ನ ಎಡಿಗೆ ಮಾಡಿಕೊಟ್ಟು ಸಾರು ಮಾಡ್ತೀನಿ, ಕಟ್ಟಿನ ಸಾರು. ದೇವ್ರ ಪೂಜೆ ಆಯ್ತು ನೋಡ್ರಿ. ದೇವ್ರ ಪೂಜೆ ಆಮೇಲೆ ನಾಗಪ್ಪನ ಪೂಜೆ ಎಲ್ಲನೂ ಅಮ್ಮ ಮಾಡ್ಯಾರ. ಹೂವು ಭಾಳ ಆಗಿದ್ವಲ್ಲ, ಹೂವು ಒಳಗನ ದೇವರೆಲ್ಲ ಮುಚ್ಚೇ ಬಿಟ್ಟವ್ರಿ. ಇವಾಗ ಬೆಲ್ಲದ ಹಾಲಿಂದ ಹಾಲು ಒಯ್ಯುದ್ರಿ ಇವತ್ತು.
ಇವು ಕುದ್ದು ಈ ಥರ ಮ್ಯಾಲ ಬಂದ್ಮೇಲೆ ತೆಗೆದು ತಣ್ಣೀರು ಇಟ್ಕೊಂಡಿರ್ತೇವ್ರಿ ಇಲ್ಲಿ, ಅದ್ರೊಳಗೆ ಹಾಕ್ಬೇಕು ಇವನ್ನ. ಅಂದ್ರೆ ಒಂದಕ್ಕೊಂದು ಅಂಟಂಗಿಲ್ಲ ಇವು. ಇದ್ರೊಳಗೆ ಹಿಂಗೆ ಹಾಕ್ಕೋಬೇಕು. ಇವು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದು ಇನ್ನೊಂದು ಪಾತ್ರೆ ಒಳಗೆ ಹಾಕಿಟ್ಕೋಬೇಕು. ಈ ಥರ ತಣ್ಣೀರಾಗ ಹಾಕ್ಲಿಕ್ಕಂದ್ರೆ ಇವು ಒಂದಕ್ಕೊಂದು ಅಂಟ್ಕೊಂತಾವ್ರಿ. ಭಾಳ ಹೆಲ್ದಿ ಫುಡ್ ರೀ ಇವು. ಎಲ್ಲ ಪೂಜೆನೂ ಮುಗೀತ್ರಿ, ಹಾಲು ಇದೂ ಮುಗೀತಿ. ಇವಾಗ ಊಟ ಮಾಡ್ಬೇಕು. ಊಟ ಮಾಡಿ ಒಂದು ತಾಸು ಕೂಡ್ತೇವಿ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಊರಿಗೆ ಹೋಗ್ತೇವಿ. ನಾಳೆನೂ ಸ್ಕೂಲ್ ಐತಿ, ಸುಜ್ಜು ಅರ್ಧ ಟ್ಯೂಷನ್ ಇಲ್ಲ 2 ದಿವ್ಸ ಇವಾಗ ಸ್ಕೂಲ್ ಐತಿ. ನಿನ್ನೆ ಅಳ್ಳಿಟ್ಟು ಉಸುಳಿ ಮಾಡಿ ನೈವೇದ್ಯ ಹಿಡಿದಿರ್ತಾರೆ ರೀ, ಹಾಲು ಹೊಯ್ದು ಬಂದಿರ್ತಾರೆ. ಇವತ್ತು ಬಿಚ್ಗಡಬ ಅನ್ನ ಮಾಡಿ ಎಡೆ ಹಿಡಿದ್ರಿ. ಇವತ್ತು ಬೆಲ್ಲದ ಹಾಲಿಂದ ಹಾಲು ಒಯ್ತಾರೆ ರೀ. ನಿನ್ನೆ ಆಕಳ ಹಾಲಿಂದ ಹಾಲು ಒಯ್ದಿರ್ತಾರೆ. ನಿನ್ನೆ ನಮಗೆ ಬರೋಕ್ಕಾಗಲಿಲ್ಲ ಬೇಗ, ಮಕ್ಕಳ ಸ್ಕೂಲ್ ಇತ್ತು, ನಿನ್ನೆ ರಜಾ ಕೊಟ್ಟಿದ್ದಿಲ್ಲ. ಅದಕ್ಕೋಸ್ಕರ ನಾವು ನೈಟ್ ಬಂದ್ವಿ. ಅವ್ರ ಟ್ಯೂಷನ್ ಸ್ಕೂಲ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನೈಟ್ ಬಂದೀವಿ ರೀ.
ಪಂಚಮಿ ಅಂದ ಕೂಡಲೇ ನಾವು ನಮಗೆ ನೆನಪಾಗೋದು ಫಸ್ಟ್ ಜೋಕಾಲಿನ ರೀ. ಸಣ್ಣವರಿದ್ದಾಗಂತೂ ದೊಡ್ಡ ಜೋಕಾಲಿ ಕಟ್ತಿದ್ವಿ ಗಿಡಕ್ಕೆ, ಅಲ್ಲಿ ಆಡ್ತಿದ್ವಿ. ನನಗೆ ಅವೆಲ್ಲ ನೆನಪಾದವು. ಇವಾಗ ನಾವು ಮನೆಯಲ್ಲೇ ಕಟ್ಟಿ ಆಡ್ತೇವೆ ರೀ. ಆವಾಗಿನಂಗೆ ಯಾರೂ ಈಗ ಎಂಜಾಯ್ಮೆಂಟ್ ಮಾಡೋದೂ ಇಲ್ಲ. ನಾವು ಅವಾಗ ಚಿಕ್ಕವರಿದ್ದಾಗ ದೊಡ್ಡ ಗಿಡಕ್ಕೆ ಹುಂಚಿ ಗಿಡ, ಬೇವಿನ ಗಿಡ ಹೀಗೆಲ್ಲ ಮನೆ ಹತ್ತಿರ ಸಮೀಪ ಹಿತ್ಲೊಳಗೆ ಗಿಡ ಅಂದ್ರೆ ಅಲ್ಲೇ ಜೋಕಾಲಿ ಕಟ್ಟಿ ಅಲ್ಲೇ ಆಡ್ತಿದ್ದೀವಿ ರೀ. ನಮ್ಮ ಅಣ್ಣಗಳು ತಮ್ಮಗಳು ಎಲ್ಲರೂ ಸೇರಿ ನಾವು ಆಟ ಆಡ್ತಿದ್ವಿ. ನಮ್ಮದು ಚಿಕ್ಕ ವಯಸ್ಸೊಳಗೆ ಒಂದು ಸ್ವಲ್ಪ ಜಾಯಿಂಟ್ ಫ್ಯಾಮ್ಲಿ ಇತ್ತು. ನಾನು ಅಣ್ಣ ತಮ್ರುಗಳು ಕೂಡ ಜಾಸ್ತಿ ಬೆಳೆದಿದ್ದು. ಅಣ್ಣಗಳು ಜಾಸ್ತಿ ಅದಾರ, ತಮ್ಮಗಳು ಅಣ್ಣಗಳು. ನನಗೆ ಅವೆಲ್ಲ ನೆನಪಾದವು. ಅಮ್ಮನೂ ಆಡಾತ್ತಾರ ನೋಡ್ರಿ ಜೋಕಾಲಿ. ವರ್ಷಕ್ಕೊಂದು ದಿವಸ ಆಡ್ಬೇಕಂತ ಶಾಸ್ತ್ರ ರೀ ಜೋಕಾಲಿನ.
nagarapanchami ಅಂದ ತಕ್ಷಣ ಅಣ್ಣ ತಂಗಿ ಹಬ್ಬನ ಅಂತಾರೆ ರೀ ಇದಕ್ಕೆ. ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿ ಹಬ್ಬನ ರೀ ಇದು.